ಬಂದಾಗ ನಾವು VWC committee ಮತ್ತು ಗ್ರಾಮ ಪಂಚಾಯತಿ ಕಮಿಟಿ ನಿರ್ಧಾರ ತಗೊಂಡು ಅಗತ್ಯತೆ ಬಿದ್ದಲ್ಲಿ ಮುಂದಿನ ದಿನಗಳಲ್ಲಿ ಹೆಚ್ಚುವರಿಯಾಗಿ ಇನ್ನೊಂದು ಬಕೆಟ್ ಕೊಡ್ತಕ್ಕಂಥ ಅಥವಾ ದೊಡ್ಡ ಪ್ರಮಾಣದ ಬಕೆಟ್ ಕೊಡ್ತಕ್ಕಂಥ ವ್ಯವಸ್ಥೆ ಮಾಡ್ತೀವಿ.
ಸೋಮೇನಹಳ್ಳಿ ಗ್ರಾಮ ಪಂಚಾಯಿತಿಯಿಂದ ಹೊಸ ವರ್ಷದ ವಿಶೇಷ ಕೊಡುಗೆ, ಮನೆ ಮನೆಗೆ ಕಸದ ಬುಟ್ಟಿ ವಿತರಣೆ. ಮಹಾತ್ಮ ಗಾಂಧೀಜಿಯವರ ಸ್ವಚ್ಛ ಭಾರತದ ಕನಸನ್ನ ನನಸು ಮಾಡುವ ನಿಟ್ಟಿನಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆಯ ಗುಡಿಬಂಡೆ ತಾಲೂಕಿನ ಸೋಮೇನಹಳ್ಳಿ ಗ್ರಾಮ ಪಂಚಾಯಿತಿಯು 2026ರ ಹೊಸ ವರ್ಷದ ಆರಂಭವನ್ನ ವಿಶಿಷ್ಟವಾಗಿ ಆಚರಿಸಿದ್ದಾರೆ. 15ನೇ ಹಣಕಾಸು ಯೋಜನೆ ಅಡಿ ಪಂಚಾಯಿತಿ ವ್ಯಾಪ್ತಿಯ ಪ್ರತಿ ಮನೆಗೆ ಕಸ ಸಂಗ್ರಹಣಾ ಬುಟ್ಟಿಗಳನ್ನು ವಿತರಿಸುವ ಮೂಲಕ ಗ್ರಾಮದ ನೈರ್ಮಲ್ಯಕ್ಕೆ ಹೊಸ ಚಾಲನೆ ನೀಡಲಾಗಿದೆ. ಸೋಮೇನಹಳ್ಳಿಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಮನೆಗಳು ಹಾಗೂ ಅಂಗಡಿ ಮುಂಗಟ್ಟುಗಳಿಗೆ ಕಸದ ಬುಟ್ಟಿಗಳನ್ನು ವಿತರಿಸಿ ಮಾತನಾಡಿದ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ನರಸಿಂಹಮೂರ್ತಿ ಅವರು, ಗ್ರಾಮದ ಅಭಿವೃದ್ಧಿ ನಮ್ಮ ಆದ್ಯತೆ. ಮುಂದಿನ ಒಂದು ವಾರದೊಳಗೆ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ 23 ಹಳ್ಳಿಗಳ ಪ್ರತಿ ಮನೆಗೂ ಈ ಬುಟ್ಟಿಗಳನ್ನು ತಲುಪಿಸಲಾಗುವುದು. ಸಾರ್ವಜನಿಕರು ಹಸಿ ಕಸ ಮತ್ತು ಒಣ ಕಸವನ್ನು ವಿಂಗಡಿಸಿ ನೀಡಬೇಕು. ವಾರದಲ್ಲಿ 3 ದಿನ ಪಂಚಾಯಿತಿ ವಾಹನಗಳು ಗ್ರಾಮಕ್ಕೆ ಬಂದು ಕಸ ಸಂಗ್ರಹಿಸಲಿವೆ ಎಂದು ಹೇಳಿದ್ದಾರೆ. ಪ್ರತಿ ವಾರ ನಡೆಯುವ ಸಂತೆ ಮೈದಾನದಲ್ಲಿ ಸ್ವಚ್ಛತಾ ವಾಹನಗಳನ್ನು ನಿಯೋಜಿಸಲಾಗುವುದು. ವ್ಯಾಪಾರಸ್ಥರು ಕಸವನ್ನ ಎಲ್ಲೆಂದರಲ್ಲಿ ಬಿಸಾಡದೆ ಕಡ್ಡಾಯವಾಗಿ ವಾಹನಕ್ಕೆ ಹಾಕುವಂತೆ ಕಟ್ಟುನಿಟ್ಟಿನ ಸೂಚನೆ ನೀಡಲಾಗಿದೆ. ಈ ಬಗ್ಗೆ ನಿಗಾ ವಹಿಸಲು ಸ್ವಸಹಾಯಕ ಗುಂಪುಗಳು ಹಾಗೂ ಪಂಚಾಯಿತಿ ಸಿಬ್ಬಂದಿಗೆ ಜವಾಬ್ದಾರಿ ನೀಡಲಾಗಿದ್ದು, ನಿಯಮ ಮೀರುವವರ ವಿರುದ್ಧ ಕ್ರಮ ಕೈಗೊಳ್ಳಲಾಗುವುದು ಎಂದು ಅವರು ಭರವಸೆ ನೀಡಿದ್ದಾರೆ. ಕಾರ್ಯಕ್ರಮದ ಉಸ್ತುವಾರಿ ವಹಿಸಿದ್ದ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಸುಮಂಗಳಮ್ಮ ಅವರು ಚಾಲನೆ ನೀಡಿ ಗ್ರಾಮಸ್ಥರು ಪಂಚಾಯಿತಿಯ ಈ ಸ್ವಚ್ಛತಾ ಅಭಿಯಾನಕ್ಕೆ ಸಹಕರಿಸಬೇಕು ಎಂದು ಮನವಿ ಮಾಡಿದ್ದಾರೆ. ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರು, ಸಿಬ್ಬಂದಿಗಳು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು. ಅಭಿಯಾನವನ್ನ ಯಶಸ್ವಿಗೊಳಿಸಿದ್ದಾರೆ. ವರದಿ ಸತೀಶ್ ಬಾಬು ಎ, NAND TV, ಗುಡಿಬಂಡೆ.
ಒಂದು ವೇಳೆ ನೀವು ಬಿಸಾಕಿದ್ರೆ ನಿಮಗೆ 3 ಸರಿ ಅವಕಾಶ ಮಾಡಿಕೊಡ್ತೀವಿ. ಅದಾದ ನಂತರ ನಿಮ್ಮ ಅಂಗಡಿ ಮುಂದೆ ಪೇಪರ್ಸ್ ಇದ್ರೆ 2,000 ರೂಪಾಯಿ ನಿಮಗೆ ಪಂಚಾಯಿತಿಯಿಂದ ದಂಡ ವಿಧಿಸ್ತೀವಿ. ನೀವು ಸತತವಾಗಿ ಅದನ್ನೇ ಮಾಡಿದಿರಾ ಅಂತ ಹೇಳಿದ್ರೆ ನಿಮ್ಮ ಅಂಗಡಿಯ ಇದನ್ನ ರದ್ದು ಮಾಡಬೇಕಾಗುತ್ತೆ, ಲೈಸೆನ್ಸ್ ಅನ್ನ ಕಡ್ಡಾಯವಾಗಿ ಇದನ್ನು ಪಾಲನೆ ಮಾಡಬೇಕಾಗುತ್ತೆ. ಈಗ ಒಂದು ವಾರದಲ್ಲಿ ನಿಮಗೆ ಒಂದು ಲಿಸ್ಟ್ ಕಳಿಸ್ಕೊಡ್ತೀವಿ, ನಿಮ್ಮ ಪ್ರಚಾರ ಮಾಡ್ತೀವಿ ಯಾವ ಯಾವ ದಿನಾಂಕದಂದು ಯಾವ ಯಾವ ಊರಿಗೆ ನಮ್ಮ ಸ್ವಚ್ಛತಾ ವಾಹಿನಿ ಬರುತ್ತೆ ಅಂತ ಹೇಳ್ಬಿಟ್ಟು. ಚೆನ್ನಾಗಿ ಬಳಕೆ ಮಾಡ್ಕೊಳ್ಳಿ. ನಿಮ್ಮ ಹೋಟ್ಲ್ ಹತ್ರ ಬರೋದ್ರಿಂದ ಸ್ವಲ್ಪ ಜನಗಳು ಕೂತ್ಕೊಂಡಾಗಿದ್ದಾಗ ನೀವು ಒಂದು ಸ್ವಲ್ಪ ಅವೇರ್ನೆಸ್ ಮಾಡಿ ನಮ್ಮ ಜೊತೆ ಕೈ ಜೋಡಿಸಿ.
ಕಿರಣ್ ಇಲ್ಲಪ್ಪ.
ಕನ್ನಡದಲ್ಲಿ ಹೇಳ್ಬೇಕು.
ಅದು ಬೇಡಿಕೆ ಇತ್ತು, ಅದು ಕೊಡ್ತಾ ಇದ್ದೀವಿ ಅಂತ ಹೇಳಿ.
ಹ್ಞೂ ಹೇಳಿ ಅಮ್ಮ, ಈ ಬಕೆಟ್ ಕೊಡ್ತಾ ಇದ್ದೀರಲ್ಲ ನೀವು, ಇದರಿಂದ ಅವ್ರು ಉಪಯೋಗಿಸ್ಕೊತಾರೆ ಅಂತ ನಿಮ್ಗೆ ಏನೋ ಗ್ಯಾರಂಟಿ ಇದೆಯಾ?
ಇಲ್ಲ, ಇವಾಗ ಕೊಡ್ತಾ ಇದ್ದೀವಿ, ಉಪಯೋಗಿಸ್ಬೇಕು. ಇವಾಗ ಕಸ ಹಾಕೋಕ್ಕೆ ವಾರಕ್ಕೆ 3 ದಿವಸ ಟ್ಯಾಕ್ಟ್ರ್ ಬರುತ್ತೆ. ಇವಾಗ ಪೇಪರ್ಗಳು ಕಸ ಇನ್ನೇನು ಎಲ್ಲೇ ಹಾಕ್ತಿಲ್ಲ, ನೀವು ಇದ್ರೊಳಗೆ ಹಾಕಬೇಕು. ಟ್ಯಾಕ್ಟ್ರು ವಾರಕ್ಕೆ 3 ಸಲ ಬರುತ್ತೆ ಎತ್ಕೊಂಡು ಹೋಗೋಕ್ಕೆ.
ಆ ಕಡೆ
ಅದು ಸ್ವಚ್ಛತಾ ಇರಬೇಕು ಅಂತೇಳಿ ಎಲ್ಲ ಮನೆ ಮನೆಗೂ 23 ಹಳ್ಳಿಗೂ ಕೊಡ್ತೀವಿ ಸರ್. ಇವತ್ತು ಸೋಮೇನಹಳ್ಳಿಯಲ್ಲಿ ಉದ್ಘಾಟನೆ ಮಾಡಿ ಸೋಮೇನಹಳ್ಳಿಯಲ್ಲಿ ಇವತ್ತು ಕೊಡ್ತಾಯಿದ್ದೀವಿ. ಇನ್ನು ಈ ವಾರದ ಒಳಗಡೆ ನಾವು 23 ಹಳ್ಳಿಗೂ ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ ಸರ್.
ಇವಾಗ ನೀವು ಕೊಡ್ತಾ ಇರೋ ಬಕೆಟ್ ನಮ್ಮ ಅನಿಸಿಕೆ ಪ್ರಕಾರ ಸಾಲದು ಅನಿಸುತ್ತೆ. ಒಬ್ಬ ಗಂಡ ಹೆಂಡತಿ ಇರೋವಂಥ ಮನೆಗೆ ಸಾಕು. 5 ಜನ, 8 ಜನ, 10 ಜನ ಇರೋವಂಥವ್ರಿಗೆ ಒಂದೇ ದಿನಕ್ಕೆ ತುಂಬ ಹೋಗ್ತದೆ. ಅಂಥ ಪರಿಸ್ಥಿತಿಯಲ್ಲಿ ತಾವು ಏನು ಮಾಡ್ತೀರಾ? ಯಾವ ಕ್ರಮ ತಗೊತೀರಾ?
ಸರ್, ಇದಕ್ಕೆ ಸಂಬಂಧಪಟ್ಟಂತೆ ಕಸ ಸಂಗ್ರಹಣೆ ಆಗ್ತಕ್ಕಂಥದ್ದು ಒಂದು ದಿನಕ್ಕೆ ಕನಿಷ್ಠ ಹಳ್ಳಿ ಮಟ್ಟದಲ್ಲಿ ನಮಗೆ ಹಸಿ ಕಸ ಬರೋದಿಲ್ಲ, ಒಣಕಸ ಮಾತ್ರ ಸಂಗ್ರಹ ಮಾಡ್ತೀವಿ.
ಅದು ಒಣಕಸನೂ ಬರುತ್ತೆ.
ಆ ಒಣಕಸದಲ್ಲಿ ಒಂದು ಮನೆಗೆ ಕನಿಷ್ಠ ಏನಿಲ್ಲ ಅಂದ್ರೂ ಒಬ್ಬ ವ್ಯಕ್ತಿ 100 ಗ್ರಾಮ್ ಅಷ್ಟೇ ಅಥವಾ 150 ಗ್ರಾಮು ತ್ಯಾಜ್ಯನ ಬಿಡುಗಡೆ ಮಾಡ್ತಾರೆ, ಅಂದರೆ ಹೊರಗೆ ಎಸಿತಾರೆ. ಆ ಲೆಕ್ಕಕ್ಕೆ ತಗೊಂಬಂದ್ರೆ 10 ಜನ ಇದ್ರೂ ಕೂಡ ಬಂದಾಗ ನಾವು BWC committee ಮತ್ತು ಗ್ರಾಮ ಪಂಚಾಯತಿ ಕಮಿಟಿ ನಿರ್ಧಾರ ತಗೊಂಡು ಅಗತ್ಯತೆ ಬಿದ್ದಲ್ಲಿ ಮುಂದಿನ ದಿನಗಳಲ್ಲಿ ಹೆಚ್ಚುವರಿಯಾಗಿ ಇನ್ನೊಂದು ಬಕೆಟ್ ಕೊಡ್ತಕ್ಕಂಥ ಅಥವಾ ದೊಡ್ಡ ಪ್ರಮಾಣದ ಬಕೆಟ್ ಕೊಡ್ತಕ್ಕಂಥ ವ್ಯವಸ್ಥೆ ಮಾಡ್ತೀವಿ.
ಹಾಂ, ವ್ಯವಸ್ಥೆ ಮಾಡಿ ಖಂಡಿತ.
ಇವಾಗೇನು ಮನೆ ಮನೆಗೂ ಕೊಡ್ತಾ ಇದ್ದಾರೆ. ಮನೆಯಲ್ಲಿ ಇದು ಮನೆ ಮನೆಗೂ ಗಂಗೆ ಅನ್ನೋ ರೀತಿಯಲ್ಲಿ ಇದನ್ನು ಮನೆ ಮನೆಗೂ ಸ್ವಚ್ಛತೆ ಅನ್ನೋದ್ರ ಬಗ್ಗೆ ಕಾಪಾಡ್ತಾ ಇದ್ದಾರೆ, ಒಪ್ಕೊತೀನಿ. ಇವಾಗ ಉದಾಹರಣೆ, ನಿಮ್ಮ ಸೋಮನಹಳ್ಳಿಯೆಲ್ಲ ಸಂತೆ ನಡೀತಾ ಇದೆ.
ಹಾಂ ಸರ್.
ಇಂಥ ಜಾಗದಲ್ಲಿ ನಿಮ್ಮ ಸುತ್ತಮುತ್ತ, ನಿಮ್ಮ ಪಂಚಾಯತ್ ಸುತ್ತಮುತ್ತಲೇ ಭಾರಿ ಗಲೀಜಿದೆ. ಅದರ ಬಗ್ಗೆ ಎಂಥ
ಸರ್, ಇದಕ್ಕೆ ಸಂಬಂಧಪಟ್ಟಂತೆ ಸಂತೆ ದಿವಸ ಒಂದು ನಮ್ಮದು ಪ್ಲಾನ್ ಇದೆ. ನಮ್ಮದು ಬೆಳಿಗ್ಗೆ ಅವಧಿಯಲ್ಲಿ ಕಸ ಸಂಗ್ರಹಣೆ ಇರುತ್ತೆ. ಬೆಳಿಗ್ಗೆ ಅವಧಿ ಮುಗಿದ ನಂತರ ಬುಧವಾರ ಏನು ಸಂತೆ ಆಗುತ್ತೆ, ಆ ಬುಧವಾರ ದಿನದಂದು ನಮ್ಮ ಸ್ವಚ್ಛತಾ ವಾಹಿನಿ ಏನಿದೆ ಅದು ಸಂತೆ ಪಕ್ಕದಲ್ಲಿ ನಿಲ್ಲಿಸ್ತೀವಿ. ಅದು ಕೆಲಸ ಮುಗಿದ ನಂತರ ನಮ್ಮ ಪಂಚಾಯತಿ ಕಂಟ್ರೋಲಲ್ಲಿ ಇಟ್ಕೊಂಡಿರ್ತೀವಿ. ಸಂತೆ ದಿವಸ ಏನು ಮಾಡ್ತೀವಿ, ಆ ಸಂತೆ ಪಕ್ಕದಲ್ಲೇ ನಿಲ್ಸಿರ್ತೀವಿ. ಏನು ಸಂತೆ ತ್ಯಾಜ್ಯ ಇರುತ್ತೆ ಅವರು ಕಡ್ಡಾಯವಾಗಿ ನೇರವಾಗಿ ನಮ್ಮ ವಾಹನಕ್ಕೆ ಹಾಕ್ತಕ್ಕಂಥ ವ್ಯವಸ್ಥೆ ಮಾಡ್ತೀವಿ.
ಅವರು ಅಂಗಡಿಯವ್ರಿಗೆಲ್ಲ ಹೇಳಿ
ಒಂದು ವೇಳೆ ಅದನ್ನು ಅವರು ಫಾಲೋ ಮಾಡದೇ ಇದ್ದ ಪಕ್ಷದಲ್ಲಿ ಅವ್ರಿಗೂ ಕೂಡ ದಂಡ ವಿಧಿಸ್ತಕ್ಕಂಥ ಕೆಲಸ ಮಾಡ್ತೀವಿ. ಅದಕ್ಕಿಂತ ಮೊದಲಿಗೆ ನಮ್ಮ ಪಂಚಾಯತಿ ವತಿಯಿಂದ ಸ್ವಸಹಾಯ ಸಂಘಗಳು, ನಮ್ಮ ಸದಸ್ಯರು ಮತ್ತು ಪಂಚಾಯತಿ ಸಿಬ್ಬಂದಿ ವತಿಯಿಂದ ಅವರಿಗೆ ಸಾಕಷ್ಟು ಅವೇರ್ನೆಸ್ ಮಾಡ್ತೀವಿ. ಅದಾದ ನಂತರ ದಂಡ ವಿಧಿಸ್ತಕ್ಕಂಥ ಕೆಲಸ ಮಾಡ್ತೀವಿ.
ಇವಾಗ ಇಷ್ಟು ಬಕೆಟ್ ಕೊಟ್ಟು ಅವ್ರಿಗೆಲ್ಲ ವಿಷಯ ಎಲ್ಲ ತಿಳಿಸ್ತಾ ಇದ್ದೀರಾ. ಬಟ್ ಆದ್ರೂ ಅವರು ಏನಾನ ಬೇಜವಾಬ್ದಾರಿ ಮಾಡೋದು, ಚರಂಡಿಗೆ ಹಾಕೋದು, ಮನೆ ಮುಂದೆ ಗುಡ್ಡೆ ಹಾಕೋದು, ಈ ಥರ ಏನೋ ಮಾಡಿದಾಗ ಯಾವ ಥರ ಕ್ರಮ ತಗೊತೀರಾ?
ಸರ್, ಇದು ಹೊಸದಾಗಿ ಸಿಸ್ಟಮ್ ಆಗಿರೋ ಕಾರಣದಿಂದ ಜನಗಳಿಗೆ ಹೆಚ್ಚಿನ ಪ್ರಮಾಣದಲ್ಲಿ ಅವೇರ್ನೆಸ್ ಅಂತಕ್ಕಂಥದ್ದು IEC ಮಾಡಬೇಕಾಗುತ್ತೆ. IEC ಮಾಡಲಿಕ್ಕೆ ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲೂ ಕೂಡ IEC coordinators ಇದ್ದಾರೆ. ಜೊತೆಗೆ ನಮ್ಮ ಸ್ವಸಹಾಯ ಸಂಘಗಳಲ್ಲಿ ಸರಿಸುಮಾರು ಎಲ್ಲ 80% ಹೆಣ್ಣುಮಕ್ಕಳು ಕೂಡ ಸ್ವಸಹಾಯ ಸಂಘದಲ್ಲಿ ಕವರ್ ಆಗಿರೋ ಕಾರಣದಿಂದ ಅವ್ರಿಗೆ ಅವೇರ್ನೆಸ್ ಮಾಡಿದ್ರೆ ಖಂಡಿತವಾಗ್ಲೂ ಸಕ್ಸಸ್ ಆಗೇ ಆಗುತ್ತೆ ಅನ್ನೋ ಭರವಸೆ ನಮಗಿದೆ. ಒಂದು ವೇಳೆ 1 or 2 persons ಅದನ್ನ ಉಲ್ಲಂಘನೆ ಮಾಡಿದ್ರೆ ದಂಡ ವಿಧಿಸಿದಾಗ ಅವರು ಕೂಡ ಸರಿ ಹೋಗ್ತಕ್ಕಂಥ ಚಾನ್ಸಸ್ ಇದೆ 100%. ನಮ್ಮ CEO sir ಕೊಟ್ಟಿರ್ತಕ್ಕಂಥ ಡೈರೆಕ್ಷನ್ನ ಅವರ ಮಾರ್ಗದರ್ಶನ ಫಾಲೋ ಮಾಡಿದ್ರೆ ಖಂಡಿತ 100% ಸಕ್ಸಸ್ ಆಗೇ ಆಗುತ್ತೆ. ಅದಕ್ಕೆ ಜನಗಳು ಕೂಡ ನಮ್ಮ ಜೊತೆ ಕೈ ಜೋಡಿಸಿ ಸಹಕಾರ ಕೊಡ್ತಕ್ಕಂಥದ್ದು ಪ್ರಮುಖತೆ ಇದೆ.
ಅಲ್ಲಿಗೆ ನೀವು ಇರೋ ಅವಧಿಯೊಳಗೆ, ಚೇರ್ಮನ್ ಇರೋ ಅವಧಿಯೊಳಗೆ ಇದು ಸಕ್ಸಸ್ ಮಾಡ್ತೀರಾ ನನ್ನ ಗ್ಯಾರಂಟಿ ನಂಬಿಕೆ ಇದೆಯಾ ನಿಮಗೆ?
ಸರ್, ಸಕ್ಸಸ್ ಮಾಡಲೇಬೇಕು. ಇದು ಟಾಸ್ಕ್.
ಮಾಡ್ತೀವಿ ಸರ್, ಖಂಡಿತವಾಗಿ ಮಾಡ್ತೀವಿ ಸರ್.
ಈಗ ಸ್ವಲ್ಪ ಈ ಟಾಸ್ಕ್ ಬಂದ್ಬಿಟ್ಟು ಸ್ವಲ್ಪ ಕಷ್ಟನೇ ಇದೆ. ಯಾಕಂದ್ರೆ ಹಳ್ಳಿ ಮಟ್ಟದಲ್ಲಿ ಜನಗಳಿಗೆ ಅರಿವು ಮೂಡಿಸ್ತಕ್ಕಂಥದ್ದು ಕಷ್ಟನೇ. ಆದರೂ ಕೂಡ ಒಂದಲ್ಲ, ಎರಡಲ್ಲ, ಮೂರಲ್ಲ, 10 ಸರಿ ನಾವು ಅರಿವು ಮೂಡಿಸಿದಾಗ ಅದನ್ನು ಖಂಡಿತ ಅವ್ರು ಫಾಲೋ ಮಾಡೇ ಮಾಡ್ತಾರೆ. ಅದು ಟಾಸ್ಕ್ ಆಗಿ ತಗೊಂಡು ಮಾಡಲೇಬೇಕು.
ನೀವು ಫಾಲೋಅಪ್ ಮಾಡ್ತೀರಾ?
ಮಾಡಲೇಬೇಕು, ಮಾಡಲೇಬೇಕು.
ಪ್ರಯತ್ನ ಮಾಡ್ತೀವಿ ಸರ್, ಮಾಡೇ ಮಾಡ್ತೀವಿ ಸರ್.
Okay sir.